ಹಾಯ್ ಹಲೋ, ವಿಡಿಯೋ ನೋಡುತ್ತಿರುವ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಖಡಕ್ ಮಂದಿ ಸವಿರುಚಿ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಈರುಳ್ಳಿ ಪಕೋಡ. ಈರುಳ್ಳಿ ಪಕೋಡ ಮಾಡೋದು ಹೆಂಗಂತ ನೋಡೋದಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಈರುಳ್ಳಿ ಪಕೋಡ ಮಾಡೋಕೆ ಏನೇನು ಪದಾರ್ಥಗಳು ಬೇಕಂತ ನೋಡೋನು ಬರ್ರಿ. ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ ಉದ್ದುದ್ದಂಗೆ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿತ್ತಿ, ಅವನ್ನ ಹಿಂಗೆ ಬಿಡಿ ಬಿಡಿಯಾಗಿ ಮಾಡ್ಕೋಬೇಕ್ರಿ. ಕಡಲೆ ಹಿಟ್ಟು, ಕೊತ್ತಂಬರಿ ಸೊಪ್ಪು, ಹಸಿ ಖಾರ ಪೇಸ್ಟು, ಧನಿಯಾ ಪೌಡರ್, ಅಜ್ವೈನು, ಅಡುಗೆ ಸೋಡಾ, ರುಚಿಗೆ ತಕ್ಕಷ್ಟು ಉಪ್ಪು. ಈ ಬಜ್ಜಿ ಕರಿಯಾಕ ಎಣ್ಣೆ ಹಾಕಿ ಕಾಯ್ಸಾಕ ಇಟ್ಕೊಂಡೈತ್ರಿ. ಈ ಫಸ್ಟ್ ಹಿಟ್ಟು ಹೆಂಗೆ ನಾದ್ಕೊಳೋದಂತ ನೋಡೋನು ಬರ್ರಿ. ಉದ್ದಂಗೆ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿ ಹಾಕ್ತೈತಿ, ಹಸಿ ಖಾರ ಪೇಸ್ಟು, ಅಜ್ವೈನು, ಅಡುಗೆ ಸೋಡಾ, ಧನಿಯಾ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು. ಈಗ ಕಡಲೆ ಹಿಟ್ಟು ಸ್ವಲ್ಪ ಹಾಕ್ತೀನಿ ನೋಡ್ರಿ. ನಾ ಪೂರ್ತಿ ಹಾಕತ್ತಿಲ್ಲ, ಸ್ವಲ್ಪ ಹಾಕಿ ಮೊದಲ ಇದನ್ನು ಈರುಳ್ಳಿ ಜೊತೆನ ಚೆಂದಾಗ ಮಿಕ್ಸ್ ಮಾಡ್ಕೋಬೇಕ್ರಿ. ಇದಕ್ಕೆ ಜಾಸ್ತಿ ನೀರು ಹಾಕಬಾರ್ದ್ರಿ. ಫಸ್ಟ್ ಈರುಳ್ಳಿ ಜೊತೆ ಚೆಂದಾಗ ಎಲ್ಲನೂ ಮಿಕ್ಸ್ ಮಾಡಬೇಕು. ನಾನು ಇನ್ನೊಂದು ಸ್ವಲ್ಪ ಹಾಕ್ತೀನಿ ರೀ. ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡಿರಿ, ಸ್ವಲ್ಪ ನೀರು ಹಾಕ್ತೀನಿ ನಾನು, ಜಾಸ್ತಿ ನೀರು ಹಾಕಬಾರ್ದ್ರಿ. ಈರುಳ್ಳಿಗೆ ಹಿಟ್ಟು ಅಂಟ್ಕೊಂಡಿರ್ಬೇಕು. ನಾವು ಎಣ್ಣೆಯೊಳಗೆ ಹಾಕಿದ ಕೂಡಲೇನ ಈರುಳ್ಳಿ ಸಪ್ರೇಟ್ ಹಿಟ್ಟು ಸಪ್ರೇಟ್ ಆಗುವಂಗೆ ಆಗಬಾರ್ದ್ರಿ ಅದು. ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಿಟ್ಟು ಈರುಳ್ಳಿಗೆ ಅಂಟ್ಕೊಳ್ಳೋ ಹಂಗೆ ರೆಡಿ ಮಾಡ್ಕೋಬೇಕಾಗತ್ತೆ ರೀ. ನೋಡಿರಿ, ಈ ಹದಕ್ಕೆ ರೆಡಿ ಆಗೈತಿ. ನಾ ಮೊದಲ ಎಣ್ಣೆ ಕಾಸಾಕ ಇಟ್ಟಿದ್ದೆ, ಈಗ ಎಣ್ಣೆ ಕಾಯ್ದೈತಿ. ಈರುಳ್ಳಿ ಪಕೋಡ ಯಾರಿಗೆಲ್ಲ ಇಷ್ಟ ಇಲ್ಲ ಹೇಳ್ರಿ? ಎಲ್ಲರೂ ಇಷ್ಟಪಡ್ತಾರೆ. ನಾವು ಇನ್ಸ್ಟಂಟಾಗಿ ಮನೆಯಲ್ಲೇನ ಈ ಥರ ಈರುಳ್ಳಿ ಪಕೋಡ ಮಾಡ್ಕೋಬೋದು. ಈಗ ಎಣ್ಣೆ ಕಾಯ್ದೈತ್ರಿ. ನಾನು ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೊಂಡು ಹಿಂಗೆ ಎಣ್ಣೆ ಒಳಗೆ ಬಿಡಾಕತ್ತೀನಿ ನೋಡಿರಿ. ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೊಂಡು ಎಣ್ಣೆ ಒಳಗೆ ಹಿಂಗೆ ಬಿಡಬೇಕು. ಹಿಟ್ಟು ಭಾಳ ಸ್ಮೂತಾಗಿ ಜಾಸ್ತಿ ನೀರು ಹಾಕ್ಕೊಂಡು ಕಲಸ್ಕೋಬಾರ್ದ್ರಿ. ಯಾಕಂದ್ರೆ ಹಿಟ್ಟು ಜಾಸ್ತಿ ನೀರು ಹಾಕಿ ಕಲಸೋದ್ರಿಂದ ಏನಾಗ್ತೈತಿ, ಎಣ್ಣೆ ಒಳಗೆ ಹಾಕಿದ ತಕ್ಷಣ ಈರುಳ್ಳಿ ಬೇರೆ ಆಗುತ್ತೆ, ಹಿಟ್ಟು ಬೇರೆ ಆಗುತ್ತೆ. ಬಬಲ್ಸ್ ಕಡಿಮೆ ಆಗುವವರೆಗೂ ನಾವು ಎಣ್ಣೆ ಒಳಗನ ಬಜ್ಜಿನ ಫ್ರೈ ಮಾಡ್ಬೇಕ್ರಿ. ನೋಡ್ರಿ, ಹಿಂಗೆ ಹೊಳಸಿ ಹಾಕಬೇಕು, ಅಂದ್ರೆ ಕರೆಕ್ಟಾಗಿ ಬಜ್ಜಿ ಫ್ರೈ ಆಗ್ತಾವೆ.
ಕಡಿಮೆ ಉರಿ ಒಳಗನ ಬಜ್ಜಿನ ಫ್ರೈ ಮಾಡ್ಕೋಬೇಕ್ರಿ. ಜಾಸ್ತಿ ಉರಿ ಇಟ್ಬಿಟ್ರೆ ಹೊತ್ತು ಬಿಡ್ತಾವು ಬಜ್ಜಿ, ಒಳಗೆಲ್ಲ ಹಸಿಯಾಗಿ ಹಿಟ್ಟು ಹಂಗೆ ಇರ್ತೈತಿ. ನೋಡ್ರಿ, ಈಗ ಬಬಲ್ಸ್ನು ಕಡಿಮೆ ಆಗ್ಯಾವ, ಬಜ್ಜಿನೂ ಚಂದಾಗ ಫ್ರೈ ಆಗ್ಯಾವ. ಈಗ ಬಜ್ಜಿನ ಒಂದು ಪ್ಲೇಟಿಗೆ ತೆಗಿತೀನಿ ರೀ. ಟೀ ಜೊತೆ ಚುರ್ಮರಿ ಜೊತೆ ಎಲ್ಲ ತಿನ್ನಾಕ ಮಸ್ತ್ ಸ್ನ್ಯಾಕ್ಸ್ ನೋಡ್ರಿ ಇದು. ನೋಡ್ರಿ, ನಾ ಮತ್ತೊಂದು ಸಲ ಬಜ್ಜಿನ ಹಾಕ್ತೀನಿ. ಬಬಲ್ಸ್ ಕಡಿಮೆ ಆಗುವವರೆಗೂ ಸಣ್ಣ ಉರಿ ಒಳಗೆ ನಾವು ಫ್ರೈ ಮಾಡ್ಕೋಬೇಕ್ರಿ. ಈರುಳ್ಳಿ ಎಷ್ಟು ಫ್ರೈ ಆಗ್ತಾವಷ್ಟು ಕ್ರಿಸ್ಪಿ ಆಗ್ತಾವ್ರಿ ಬಜ್ಜಿ. ಹಿಂಗೆ ಒಂದ್ಸಲ ಹಾಕಿದ ಕೂಡ್ಲೇನ ಹೊಳಿಸಿ ಹಾಕೋಬೇಕ್ರಿ. ನೋಡ್ರಿ, ಈಗ ಬಬಲ್ಸನು ಕಡಿಮೆ ಆಗ್ಯಾವು. ಇವನ್ನ ಪ್ಲೇಟಿಗೆ ತೆಗಿತೀನಿ ರೀ. ನೋಡ್ರಿ, ಮಸ್ತ್ ಆಗ್ಯಾವು. ಈರುಳ್ಳಿ ಪಕೋಡ ಮಾಡೋದು ಹೆಂಗಂತ ನೋಡಿದ್ರೆಲ್ಲ. ವಿಡಿಯೋ ನೋಡಿದ ಎಲ್ಲ ವೀಕ್ಷಕರಿಗೂ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿರಿ. ವಿಡಿಯೋ ನೋಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.